Hey guys, welcome back to new vlog. Last vlog ಅಲ್ಲಿ ಹೇಳಿದ್ದೆ ನಮ್ಮ ಮನೇಲಿ ನಾಳೆ ಹಬ್ಬ ಅಂತ, ಫುಲ್ಲು ಪ್ರಿಪ್ರೇಷನ್ ಅಂತ. ಎಸ್, ಇವಾಗ ಹಬ್ಬಕ್ಕೆ ನಮ್ಮಮ್ಮ ಫುಲ್ಲು ಒಬ್ಬರೇ ಈಗ ಪ್ರಿಪೇರ್ ಮಾಡ್ಕತ್ತವ್ರೆ. ಇವಾಗ ಆಕ್ಚುಲಿ ಈಗ ಟೈಮ್ ಈಗ ಬೆಳಗ್ಗೆ 9:40 ಆಗಕ್ ಬಂದೈತಲ್ಲ, 9:50 ಆಗಕ್ ಬಂದೈತೆ. ಬೆಳಗ್ಗೆನೆ ಎದ್ದು ಸ್ವಲ್ಪ ಕೆಲಸ ಎಲ್ಲ ಇತ್ತು ಗೈಸ್, ಅದಕ್ಕೆ ಬೆಳಗ್ಗೆ ವ್ಲಾಗ್ ಶುರು ಮಾಡೋಣ ಅಂತಾನು ಅನ್ಕೊಂಡೆ, ಬಟ್ ಆಗ್ಲಿಲ್ಲ. ಅಂದ್ರೆ ಬಿಸಿ ಮೇಲೆ ಬಿಸಿ, ಆ ಮಧ್ಯದಲ್ಲಿ ವ್ಲಾಗ್ ಮಾಡಕ್ಕಂತೂ ಆಗ್ಲಿಲ್ಲ. ಸೊ ಅದಕ್ಕೆ ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ ಅಂತ ಇವಾಗ ವ್ಲಾಗನ್ನ ಶುರು ಮಾಡಿದೀನಿ ಗೈಸ್. ಬನ್ನಿ ಇವತ್ತಿನ ವ್ಲಾಗನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಚಲೋ ಗೈಸ್, ನೋಡಿ ನಮ್ಮ ಅಮ್ಮ ಇಲ್ಲೆಲ್ಲ ಖಾರ ಎಲ್ಲ ರುಬ್ಬಿಟ್ಟವ್ರೆ. ಖಾರ ಇದೇನೇನೋ ಗೊತ್ತಿಲ್ಲ ನಂಗೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐತೆ. ಇಲ್ಲಿ ಇವತ್ತು ಹಿಂದ್ಗಡೆ ಅಡುಗೆ ಮಾಡ್ತಿರೋದು ನೋಡಿ. ಇಲ್ಲಿ ಚಿಕನ್ ಐತೆ, ಇಲ್ಲಿ ಚಿಕನ್ ಕಾಳುಗಳಿದೆ, ಇಲ್ಲಿ ಮೊಟ್ಟೆ ಇದೆ, ಇಲ್ಲಿ ಬಿರಿಯಾನಿ ಮಾಡ್ತವ್ರೆ, ಇಲ್ಲಿ ಮಟನ್ ಐತಿ, ಇಲ್ಲಿ ಮಟನ್. ಅಮ್ಮ ಚಿಕನ್ ಬಿರಿಯಾನಿನಾ? ಗೈಸ್, ನಮ್ಮ ಮನೇಲಿ ನಮ್ಮಮ್ಮ ಇವತ್ತು ಬ್ಯುಸಿ ಆಗಿರೋದ್ರಿಂದ ಇವತ್ತು ತಿಂಡಿ ಏನು ಮಾಡಿಲ್ಲ ಗೈಸ್. ಅದಕ್ಕೆ ಈಗ ತಿಂಡಿ ಆದ್ರೂ ತಿನ್ಕಾಬಿಟ್ಟು ಬರೋಣ ಅಂತ ಈಗ ಹಾಸನಾಂಬ ಕ್ಯಾಂಟೀನ್ ಕಡೆಗೆ ಈಗ ಹೋಗ್ತಿದ್ದೀನಿ. ಇನ್ನೇನು ಅಲ್ಲಿಗೆ ಹೋದ್ರೆ ಇನ್ನೇನು ದೋಸೆನೇ ತಿನ್ನೋದು. ಹಂಗೆ ನಾವು ಅಪ್ಪಂಗೆ ಹಂಗೆ ಪಾರ್ಸಲ್ ತಗೋಬಾ ಅಂತ ಹೇಳಿದ್ರು, ಒಂದು ಪ್ಲೇಟ್ ಸೆಟ್ ದೋಸೆ. ನಾನು ಹಂಗೆ ತಿಂಡಿ ಮಾಡ್ಕೊಂಡು ಸೆಟ್ ದೋಸೆನ ಪಾರ್ಸಲ್ ತಗೊಬಿಟ್ಟು ಬರೋಣ. ಗೈಸ್, ದೋಸೆ ಮನೆಗೆ ಪಾರ್ಸಲ್ ತಗೊಬಿಟ್ಟು ಬಂದ. ನಮ್ಮಮ್ಮ ಇಲ್ಲಿ ಕುತ್ಕೊಂಡು ಇಲ್ಲಿ ನನ್ನ ವ್ಲಾಗ್, ಇವತ್ತಿನ ವ್ಲಾಗ್ ನೋಡ್ತವ್ರೆ. ನಮ್ಮಮ್ಮ ಇಲ್ಲಿ ಬಿರಿಯಾನಿ ಮಾಡಕ್ ಇಲ್ಲಿ ರೆಡಿ ಮಾಡಕ್.
ಬಿರಿಯಾನಿ ಆಗೋಯ್ತು.
ಬಿರಿಯಾನಿ ಆಗೋಯ್ತಾ?
ಈಗ ಮಟನ್ ಸಾಂಬಾರು.
ಮಟನ್ ಸಾಂಬಾರ್ ಅಂತ ನೋಡಿ ಇಲ್ಲಿ. ಹಾ ಹಾ ಗೈಸ್, ಖಾರ ಖಾರ ನೋಡಿ ಎಷ್ಟು ಹಾಕ್ತಾರೆ ನಮ್ಮಮ್ಮ. ಇದೇನಮ್ಮ, ಇದು ಯಾವ ಸೊಪ್ಪಮ್ಮ ಹಾಕ್ತಿದ್ಯಾ?
ಚಿಕ್ಕಿ ಸೊಪ್ಪು ಅಂತ.
ಚಿಕ್ಕಿ ಸೊಪ್ಪು.
ಮಟನ್ ಸಾರಿಗೆ ಹಾಕ್ತಾರೆ.
ಹೌದಾ? ಗೈಸ್ ನೋಡಿ ಇಲ್ಲಿ ಮಟನ್ ಸಾಂಬಾರ್ಗಿದು ಹಾಕ್ತಾರಂತೆ, ಚಿಕ್ಕಿ ಸೊಪ್ಪು ಅಂತ ಇದೆ ಹೆಸರು. ಗೈಸ್, ಇಷ್ಟೆಲ್ಲ ಅಡುಗೆ ಇವತ್ತು ನಮ್ಮಮ್ಮನೇ ಮಾಡೋರೆ. ಗೈಸ್, ನಮ್ಮಮ್ಮ ನನ್ನ ಬ್ಲಾಗ್ ನೋಡ್ಕೊಂಡು ಮೊಟ್ಟೆ ಸುಲಿತಿದ್ರು. ಪಾಪ ಒಬ್ಬರೇ ಸುಲಿತವ್ರಲ್ಲ ಅಂದ್ಬಿಟ್ಟು ಜೊತೆಗೆ ನಾನು ಸೇರ್ಕೊಂಡೆ. ಟೋಟಲ್ ಆಗಿ 2 ಡಜನ್ ಮೊಟ್ಟೆ ಇತ್ತು. ಮೊಟ್ಟೆ 1 ಡಜನ್ ಮೊಟ್ಟೆ ನಾನು ನಮ್ಮಮ್ಮ ಇಬ್ರು ಸೇರಿ ಈಗ ಸುಲ್ದಾಕ್ಬಿಟ್ವಿ. ಓ, 2 ಡಜನ್, 1 ಡಜನ್ ಅಂದೆ ಅಲ್ವಾ? 2 ಡಜನ್ ಮೊಟ್ಟೆ ನಾನು ನಮ್ಮಮ್ಮ ಇಬ್ರು ಸೇರಿ ಸುಲ್ದಾಕ್ಬಿಟ್ವಿ. ಅದು ನನ್ನ ಬ್ಲಾಗ್ ನೋಡ್ತಾ ನೋಡ್ತಾನೆ. ಎಸ್ ನೋಡಿ, ನನ್ನ ಬ್ಲಾಗ್ ನೋಡ್ತಾ ನೋಡ್ತಾ ಕೆಲ್ಸ ಆಗೋದು ಗೊತ್ತೇ ಆಗಲ್ಲ ಗುರು. ಎಷ್ಟು ಬೇಗ ಸುಲಿದ್ವಿ ಗೊತ್ತಾ? ಹಂಗೆ ನನ್ನ ಬ್ಲಾಗು.
ಮೊಟ್ಟೆ ಸುಲಿಯೋದು ಒಂದು ದೊಡ್ಡ ಕೆಲಸ.
ಎಲ್ಲ ಇವರೆಲ್ಲ ಅತ್ತೆ ಬರ್ತಾವ್ರ. ಗೈಸ್, ಇವಾಗ ಮನೆಗೆ ನಮ್ಮ ಗಾನವಿ ಅಜ್ಜಿ, ನಮ್ಮ ಮಾಮ, ನಮ್ಮ ಅತ್ತೆ, ಪಾಪು ಎಲ್ಲರೂ ಬಂದವ್ರೆ. ಆದರೆ ನಮ್ಮ ತಾತನೊಬ್ರು ಬಿಟ್ಟು ಅಲ್ಲಿ ಮನೆ ಹತ್ರ ಸ್ವಲ್ಪ ನೋಡ್ಕೋಬೇಕಲ್ಲ, ಸೊ ಅದಕ್ಕೆ ನಮ್ಮ ತಾತ ಬರಲಿಲ್ಲ. ಹಾಯ್ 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 ಹೇಳ್ಬೇಕು.
ಏ ಇವಳು ನೋಡಿ ಇಲ್ಲಿ ಗೈಸ್, ನಮ್ ಗಾನವಿ ಬರ್ತಾ ಎಲ್ಲ ಫೋನು ಕಳ್ಕೊಂಡವಳೆ ಗೈಸ್. ಈಗ ಅವಳ ಫೋನಿಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತೈತೆ.
ಯಾರು ತಗೊಂಡಿದ್ದೀರಿ?
ಮೋಸ್ಟ್ಲಿ ಏನು ನಂಗೆ ಯಾಕೋ ನಮ್ಮ ಅತ್ತೆ ಮೇಲೆ ಡೌಟ್ ಬರ್ತೈತೆ.
ನಾನು ನನ್ನ ಫೋನೇ ಇಟ್ಕೊಂಡಿಲ್ಲ ಇನ್ನ.
ಇವ್ರಿಗೆ ನಗಾಡ್ತವ್ರೆ ಅಂದ್ರೆ ಪಕ್ಕ ನಮ್ಮ ಅತ್ತೆನೇ ತಗೊಂಡವ್ರು. ಸಿಕ್ತಾಗಾನು ಬ್ಯಾಗಲ್ಲೆಲ್ಲ ಹುಡುಕ್ತವಳೆ ಬಿಡು, ಎಲ್ಲೋ ಕಳ್ಕೊಂಡು ಬಂದಿದ್ಯಾ, ಬಾ ಇರ್ಲಿ ಬಾ. ಇವಾಗ ಸುಮ್ಮನೆ ಹಿಂಗೆ ನಾಟಕ ಮಾಡ್ತಾವಳೆ ಹಿಂಗೆ ಹುಡುಕಂಗೆ. ಬಾ ಇರ್ಲಿ ಬಾ, ಎಲ್ಲ ಹೋಗ್ ಎಲ್ಲ ಹೋಗೈತ್ ಬಾಗನ್ ಇರ್ಲಿ ಬಾ. ಸ್ವಿಚ್ ಆಫ್ ಬಂತು ಅಂದ್ರೆ ಅದು ಹೋಯ್ತು ಅಂತ ಕಾನು. ಅತ್ತೆ ಎಲ್ಲಿದ್ದೀರಾ? ಬನ್ನಿ ಅಡಿಗೆ ಮಾಡಕ್ಕೆ. ಗೈಸ್ ಇವತ್ತು ಎಲ್ರು ನೆಂಟರು ಎಲ್ರು ಬರ್ತಾರೆ ಅಂದ್ಬಿಟ್ಟು ಈಗ ಚಾರ್ಲಿನ ಈಗ ಫುಲ್ಲು ಮೇಲ್ ಮೇಲ್ ಕಟ್ಟಾಕಿದೀವಿ ಇಲ್ಲಿ. ಏನ್ಲಾ ನಾಡ್ಕೊಳ್ಳಿ ಬೇಡ ಸುಮ್ನಿರೀಗ ನಾಡ್ಕ ನಾ ನಿನಗೆ ಇಲ್ಲಿ ಕೆಳಗಡೆ ಕಟ್ಟಾಕಿಲ್ವಲ್ಲ, ಅದಕ್ಕೆ ಅವನಿಗೆ ಒಂಥರ.
ಒಳ್ಳೆ ಕರೀತಾಳೆ.
ಗೈಸ್ ಆ್ಯಕ್ಚುಲಿ ಇವಾಗ ಮೋಸ್ಟ್ಲಿ ಈಗ ರಿಲೇಟಿವ್ಸ್ ಬಂದಿರ್ಬೋದು. ಇವಾಗ ನಾನು ಇಲ್ಲೇ ಮೇಲ್ಗಡೆ ಮನೇಲೇ ಇದ್ದೆ. ಸೊ ಈಗ ಬನ್ನಿ, ಈಗ ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ. ಆಂಟಿ ಮೀನತ್ತೆ ಯಾವಾಗ ಬಂದ್ರಿ?
ಇದೇ ತಾನೇ ಬಂದ್ವಲ್ಲ.
ಹೌದಾ?
ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀನಿ. ನೀವು?
ಚೆನ್ನಾಗಿದ್ದೀನಿ. ಅವ್ನು ಬಂದಿಲ್ವಾ?
ಯಾರು ಬರ್ತಾನೀಗ?
ಬರ್ತಾನ.
ಚೆನ್ನಾಗಿದ್ದೀರವ? ಏನು ಓದ್ತಿದ್ಯಾ? ಎಲ್ಲಿ? ಮಂಗಳೂರಾ? ಯಾವ ಕಾಲೇಜು? ಶಾರದಾ.
ಶಿವಗೌಡ್ರೆ ಬನ್ನಿ, ನಿಮ್ನ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ.
ಓ ದೊಡ್ಡಮ್ಮ, ನೀವ್ ಯಾಕೆ ಬಂದ್ರಿ?
ಶಿವಗೌಡ್ರೆ ಬನ್ನಿ, ನಿಮ್ನ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಸುಮ್ಮನೆ ಅಳ್ಬಾರ್ದು, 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 ಅಳ್ಬಾರ್ದು. ನಮ್ ಶಿವಗೌಡ್ರು ಏನ್ ಮಾಡೋದ್ ಮಗ?
ಏನ್ ಮಾಡೋದ್ ಮಗ?
ಏನ್ ಮಾಡೋದ್ ಮಗ?
ಬರಪ್ಪ ಇಲ್ಲಿ.
ಶಿವಗೌಡ್ರು ಯಾರ ಹತ್ರಕ್ಕೂ ಹಾಕಲ್ಲ ನಮ್ ಶಿವಗೌಡ್ರು.
ಬಾ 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 ಬಾರಪ್ಪ ಬಾ.
ಟೀಚರ್ ಟೀಚರ್ ಅಂತ ಅಳ್ತೈತೆ ಮೀನತ್ತೆ, ಟೀಚರ್ ಅಂತ ಅಳ್ತೈತೆ.
ಹಾ.
ಐ ಮುಚ್ಲಾ ಬಾಯ. ಗೈಸ್ ಒಳಗಡೆ ಮಾತಾಡ್ತಿರೋದು ಎಷ್ಟು ಜೋರಾಗಿ ಕೇಳ್ತೈತೆ ಅಂದ್ರೆ ಹೆವಿ ಜೋರಾಗಿ ಕೇಳ್ತೈತೆ.
ಕೆಂಪಕ್ಕಿ ಇಟ್ಟು ಈಗ.
ಓಯ್ ನೋಡಪ್ಪ, ನಮಸ್ಕಾರ.
ನಮಸ್ಕಾರ ಕಣ.
ಮತ್ತೆ ಓ ಮೇಲಿದ್ದೆ, ಯಾವಾಗ ಬಂದ್ರಿ?
ಈಗ ಜಸ್ಟ್.
ಹೌದಾ ಜಲಕ್ಕ, ಏನೋ ಸಮಾಚಾರ ಇಷ್ಟ ಆಗಿದೆಯಲ್ಲ, ಏನೋ ಸಮಾಚಾರ? ಧೃತಿ ಏನು ಓದ್ತಿದ್ಯಾ? ನೈನ್ತ್ ನೀನು? ಪಿಯುನಾ? ಗೈಸ್ ಫುಲ್ ಇಲ್ಲಿ ಎಡೆಗೆಲ್ಲ ಫುಲ್ಲು ರೆಡಿ ಮಾಡ್ತವ್ರೆ. ಓಯ್ ನೀನೋಗಿ ರೆಡಿ ಮಾಡು.
ನೋಡಿ ಅಡ್ಬಿದ್ದು ಬಂದಾಯ್ತು.
ಹಾಂ, ಇದು ಮಾತ್ರ ಮಾಡೋದು.
ನೋಡಿ ಈಗ ಅಡ್ ಬೀಳ್ತಾಳೆ ಈಗ. ನೋಡಿ ಈಗ ನೋಡಿ ಅಡ್ಬೀಳದು ಅಡ್ಬೀಳು ಅಡ್ಬೀಳು.
ಹಾಂ, ಅಡ್ಬೀಳು ಅಡ್ಬೀಳು ಅಡ್ಬೀಳು.
ತಲೆ ಮಾಡು ತಲೆ.
ಮಾತಾಡ್ಸಿಲ್ಲಿ, ಮಾತಾಡ್ಸ್ ಮಾತಾಡ್ಸ್ ಮಾತಾಡ್ಸಿಲ್ಲಿ.
ಅದೇ.
ಅಣ್ಣನ್ ಮಾತಾಡ್ಸು.
ಬಾರಪ್ಪ, ಬಾ.
ಹೋಗ ಅಜ್ಜಿ ಹತ್ರ.
ಬರಲ್ಲ ಬಿಡು.
ಹ್ಞೂ, ಆಯ್ತು ಆಯ್ತು, ಬಾ ಬಾ. ನಿಮ್ಮ ಅಮ್ಮನ ಹತ್ರ ಕೊಡ್ತೀನಿ ನಡಿ. ಗೈಸ್, ಮಳೆ ಶುರು, ಮಳೆ ಶುರು. ಏನೋ ನಿನ್ನೆ ಇನ್ನೂ ನ್ಯೂಸಲ್ಲಿ ಏನೋ ಹೇಳ್ತಿದ್ರು, ಇವಾಗ ಒಂದು 5 ದಿನ ಸ್ವಲ್ಪ ಜಾಸ್ತಿ ಮಳೆ ಆಗುತ್ತೆ ಅಂತ. ಏನಪ್ಪ ಗೊತ್ತಿಲ್ಲ. ನೋಡಿ ಇಲ್ಲಿ ನನ್ನ ಮಳೆ ಶುರು. ಇಲ್ಲಿ ಹಾಗೆ ಹೇಳುತ್ತೆ.
ಹಾಯ್.
ಹೆಡ್ ಮಾಸ್ಟ್ರು ಇವಾಗ ರಿಟೈರ್ಡ್.
ಹಾ, ರಿಟೈರ್ಡ್ ಮಾಸ್ಟ್ರು. 4 ವರ್ಷ. ಹ್ಞೂ.
4 ವರ್ಷ ಅಂತ ಅವ್ರ ಯಜಮಾನ್ರು.
ಇವರು
ನಮ್ಮ ಭಾವ.
ಇಲ್ಲ, ನಿದ್ದೆ ಮಾಡ್ತಿಲ್ಲ.
ನಿದ್ದೆ ಮಾಸ್ಟ್ರು.
ಗೈಸ್, ಎಲ್ರದ್ದು ಪೂಜೆ ಎಲ್ಲ ಆಯ್ತು ಈಗ. ಅದಕ್ಕೆ ಈಗ ಎಲ್ಲರೂ ಈಗ ಹೊರಗಡೆ ಈಗ ಹೋಗ್ತಿದೀವಿ. ಗೊತ್ತಲ್ಲ ರೂಲ್ಸ್ ಅದ್ರದ್ದು, ಎಲ್ಲರೂ ಸ್ವಲ್ಪ ಹೊತ್ತು ಹೊರಗಡೆ ಇರಬೇಕು ಅಂತ.
ಹಂಗೆ ಅದು ಲೆಕ್ಕ.
ಗೈಸ್, ನಮ್ಮ ಅತ್ತೆ ಈಗ ಹೇಳ್ತವ್ರೆ, ಪಾಪು ನಮ್ಮ ಮಾಮನ್ ಫುಲ್ ಜೆರಾಕ್ಸ್ ಅಂತ. ಅದಕ್ಕೆ ನಮ್ಮ ಅತ್ತೆಯಲ್ಲಿ ಸಿಟ್ ಮಾಡ್ಕತ್ತವ್ರೆ. ಅಲ್ಲ ಇವತ್ತು ಇಟ್ಟಿದ್ದೀರಲ್ಲ ನೀವು.
ಏನ್ರಿ ಆನಂದು, ಚೆನ್ನಾಗಿದ್ದೀರಾ?
ಹಾಂ, ನಮ್ದು ಏನಾದ್ರು ಪ್ರಾಬ್ಲಮ್ ಇತ್ತು, ಅದಕ್ಕೆ ಇಟ್ಟಿದ್ದೆ.
ಚೆನ್ನಾಗಿರ್ಬೇಕು.
Belated happy birthday.
Thank you. ಇಲ್ಲ, ಸೈಡ್ ಸೈಡ್.
ತಡಿ, ಅಲ್ಲಿ ಮಧ್ಯದಲ್ಲಿ ನಿಲ್ಲು ಭವಿಷ್, ಸಾಂಗ್ ಹೇಳ್ತೀವಿ ಎಲ್ರು. ಭವಿಷ್, ಅಲ್ಲಿ ಮಧ್ಯದಲ್ಲಿ ನಿಲ್ಲು, ಸಾಂಗ್ ಹೇಳ್ತೀವಿ. ನಿಂದು ಮೊನ್ನೆ ಬರ್ತಡೇ ಆಯ್ತು, ಅದಕ್ಕೆ ಈಗ ಮಧ್ಯದಲ್ಲಿ ನಿಲ್ಲು, ಎಲ್ರು ಸಾಂಗ್ ಹೇಳ್ತೀವಿ ಅಂತಿದ್ದೀನಿ, ನಿಲ್ತಾನೆ ಇಲ್ಲ.
ಬಾ ಇಲ್ಲಿ ಮಧ್ಯದಲ್ಲಿ ನಿಂತ್ಕೊ.
ನಿಲ್ ನಿಲ್ಲು, ಬೇಗ ಬಾಯ್ಲೀಗ.
ಎಲ್ಲ ಆಯ್ತು, ಹೋಗ.
ನಾಚ್ಕೋಬೇಡ ಭವಿಷ್ಯ.
ಹಾ,
ಮಧ್ಯದಲ್ಲಿ ನಿಂತ್ಕೊ ಬರವ.
ಬಾಯ್ಲಿ, ಸಾಂಗ್ ಹೇಳ್ತೀವಿ. ಹರ್ಷಿತ್, ಏನೋ ಸಮಾಚಾರ?
ಏನಿಲ್ಲ, ಚೆನ್ನಾಗಿದ್ದೀನಿ. ವಿಡಿಯೋ ಮಾಡಬೇಡಿ, ವಿಡಿಯೋ.
ಓ ಏ ಬಾಯ್ಲ್.
ಯಾರ ಹುಡ್ಕ ಅಂತ ನಾನೇ ಕೇಳ್ದೆ. ಬಾಯಿಗೆ. ಯಾವ ಕ್ಲಾಸ್ ಓದ್ತಾ ಇದೀಯಾ ಭವಿಷ್ಯ? ಏಯ್ತಾ? ನಾನೆಲ್ಲ ನೈನ್ತು ಅನ್ಕೊಂಡಿದ್ನಲ್ಲ. ನಿಮ್ಮ ಅಮ್ಮ ಬರ್ಲಿಲ್ವಾ?
ನಾನೆಲ್ಲ ಡಿಗ್ರಿ ಅನ್ಕೊಂಡಿದ್ನಲ್ಲಪ್ಪ ಭವಿಷ್ಯ.
ಅಮ್ಮ ಚೆನ್ನಾಯ್ತಾ? ನಿಮ್ಮಮ್ಮ ಚೆನ್ನಾಯ್ತಾ?
ಏಯ್, ಕಾಲಿ ನಮಸ್ಕಾರ ಮಾಡ ಅವರಿಗೆ ಅವರಿಗೆ.
ಯಾಕೆ?
ಏಯ್, ಮಾಡ್ಲಿ ಬಿಡು.
ದೇವ್ರು ನಿನಗೆ ಒಳ್ಳೆ ವಿದ್ಯಾ ಬುದ್ಧಿ ಆರೋಗ್ಯ ಭಾಗ್ಯ ಐಶ್ವರ್ಯ ಎಲ್ಲ ಕೊಟ್ಟ.
ಐಶ್ವರ್ಯ ಎಲ್ಲ ಕೊಡ್ಲಿ, ಆದ್ರೆ ನನ್ ಸಮಸ್ಯೆಗೆ ಬರ್ಬೇಡ ಐಶ್ವರ್ಯದ ಬಗ್ಗೆ.
ಅದು 100 ಕೊಟ್ರೆ ಎಲ್ಲ ಇಸ್ಕೊಳಲ್ಲ, 500 ಕೊಟ್ರೆ ಮಾತ್ರ.
ನೀನ್ ದೊಡ್ಡಳಾಗವ, ಇನ್ನು 500 ರೂಪಾಯಿ ಒಂದ್ಸಲ ಕೊಡ್ತೀನಿ. ಬೇಡ, ನಾನು ಎತ್ಕೊಳ್ಳಲ್ಲ ಇದ.
ಹೇಳ್ಬೇಕು. ಕೊಡಿ ಅಜ್ಜಿ, ವಾಪಸ್ ಕೊಡಿ ಚಿನ್ನ. ಕೊಡಿ ವಾಪಸ್.
ಕೊಡ್ತೀಯಾ? ಕೊಡು.
ಅಷ್ಟೇ ಅದು.
ಎಲ್ಲಿ ಮುಡಿ ಕೊಟ್ಟೆ ಹರ್ಷಿತ್ತು? ತಿರುಪತಿ.
ವಿಡಿಯೋ ಮಾಡ್ಬೇಕಾದ್ರೆ ಕೇಳಕ ಬೇರೆ ಟೈಮ್ ಸಿಗಲಿಲ್ಲ.
ಸ್ಮಾರ್ಟ್ ಆಗಿ ಕಾಣ್ತಿದ್ಯಾ ಕಣ, ಸ್ಮಾರ್ಟ್ ಆಗಿ ಕಾಣ್ತಿದ್ಯಾ?
ಸ್ಮಾರ್ಟ್ ಆಗಿ ಕೂದಲಿಲ್ದಲೆ.
ಅದು ಒಂದ್ ಸ್ಟೈಲು ನಿಜ.
ನಿಮಗೆ ಕೂದಲಿದ್ರೆ ಸ್ಟೈಲು.
ಆ?
ಲೈಟ್ ಹಾಕ್ತೀನಿ, ಇನ್ನೂ ಸ್ಮಾರ್ಟ್ ಆಗಿ ಕಾಣ್ತಾರ.
ಏನೋ ಲೈಟ್ ಹಾಕಿ ಹಾಕಿ. ನೋಡಿ ಈಗ ಪಳ ಪಳ ಅಂತ ಇದ್ ಬೊಳ್ಳೆ.
ಊಟ ಮಾಡ್ಬೇಕಾದ್ರೆ ಬಕ್ಕ ನೀಟಾಗಿ ತಿನ್ಬೇಕು.
ಏನಾದ್ರು ಅಷ್ಟೇ, ನೀನು ಸ್ಮಾರ್ಟ್ ಬಾಯ್ ಬಿಡ ನೀನು ನಿಜ.
ಗೈಸ್, ನಮ್ಮ ಆನಂದ್ ಮಾಮ ಹೆಂಗೈತ? ಆನಂದ್ ಮಾಮ, ಊಟ
ಸೂಪರ್ ಆಗಿದೆ ಸರ್.
ಚೆನ್ನಾಯ್ತಾ? ಇದು ನೆಂಚಕ್ಕೆ ಇದು ಜ್ಯೂಸ್ ಎಲ್ಲ ತಾಳೋದಲ್ವಾ?
ಅದು ಜ್ಯೂಸ್ ಇದೆ ಅಲ್ಲ.
ಜ್ಯೂಸು. ಅದಲ್ಲ, ಜ್ಯೂಸ್ ಜ್ಯೂಸು ಇಲ್ಲ.
ಏಯ್, ಬಾಯಿ ಮುಚ್ಕೊಂಡು ಕೂತ್ಕ.
ಮೀನತ್ತೆ, ಹೆಂಗಿತ್ತು ಊಟ?
ಚೆನ್ನಾಯ್ತು.
ನಿಜ ಹೇಳ್ಬೇಕು. ಹೌದಾ?
ಓ ಅಲ್ಲ.
ನೋಡಿ ಹೆಂಗ್ ಸ್ಮೈಲ್ ಕೊಡ್ತಾರೆ ನಮ್ಮ ಅತ್ತೆ. ಹೆಂಗ್ರೈತು ಊಟ? ಹಾ?
ಚೆನ್ನಾಗಿತ್ತು.
ಚೆನ್ನಾಯ್ತಾ? ಹೆಂಗಿತ್ತು? ಚೆನ್ನಾಗಿತ್ತಾ? ಮತ್ ಬಾ, ಮತ್ತೊಂದು ರೌಂಡ್ ಮಾಡೋಣ. ಗೈಸ್, ಟೈಮು ಒಂದು 4 ಗಂಟೆ ಆಗೈತೆ. ಇವಾಗ ನಾವೀಗ ಊಟ ಮಾಡ್ತಿದೀವಿ. ನಮ್ಮ ಜೊತೆಗೆ ನಮ್ಮ ಬ್ರೋ ಇದ್ದಾರೆ ಅಲ್ವಾ ಬ್ರೋ? ಹೇಳಿ ಬ್ರೋ, ನಿಮ್ಮ ಟ್ಯಾಟು ತೋರಿಸಿ ಬ್ರೋ. ಕೈಯಲ್ಲಿ ಇದೆಯಲ್ಲ, ತೋರಿಸಿ ಬ್ರೋ. ಇರಲಿ.
ಅದೇನದು ಟ್ಯಾಟೂ?
ಸಿಂಹ.
ಸಿಂಹ. ಸಿಂಹ.
ಅದು ಏನನ್ ಗೊತ್ತಾತೆ, ಟ್ಯಾಟು ಹಾಕ್ಸಕ್ ಹೋದಾಗ ಇವರು ಕೇಳಿದಂತೆ, ನನ್ನ ಕಣ್ಣಲ್ಲಿ ಏನ್ ಕಾಣ್ತಿದೆ ಅದನ್ನ ಬರಿ ಅಂದಾಗ. ನಿಧಾನ ನಿಧಾನ, ಮೇಲ್ ನೋಡಿ, ಮೇಲ್ ನೋಡಿ, ಮೇಲ್ ನೋಡಿ. ನೀವು ಹೊರಟ್ರ ಅತ್ತೆ ಬಾಳೆಹೊನ್ನೂರ್ಗ? ಆಯ್ತಲ್ಲ ಮತ್ತೆ ಟ್ರಿಪ್ಪು. ಓ, ಒಂದು ವಾರ ಟ್ರಿಪ್ಪು. ಗೈಸ್, ನಮ್ಮ ಮತ್ತೆ ಒಂದು ವಾರ ಟ್ರಿಪ್ಪಿಗೆ ಹೊಲ್ಟವ್ರು ಈಗ ಬಾಳೆಹೊನ್ನೂರ್ಗೆ. ಇವಳು ಶ್ರೇಯಾ ಇಲ್ಲೇ ಇರಲಿ ನಮ್ಮ ಜೊತೆಗೇನೆ.
ಆಮೇಲೆ ನೀನೇ ಬಂದು ಕರ್ಕೊಂಡು ಬಾ.
ಹ್ಞೂ, ಸರಿ ಆಯ್ತು. ಗೈಸ್, ನಮ್ಮ ಗಾನವಿಗೀಗ ದಸರಾ ರಜಾ, ಅದಕ್ಕೆ ಇವಳು ಇಲ್ಲೇ. ಎಷ್ಟು ದಿನ ಇರ್ತೀಯ?
ಗೊತ್ತಿಲ್ಲ.
ಇರ್ತಾಳೆ, ಸ್ಕೂಲ್ ಶುರು ಆದ್ರೂ ಇರ್ತಾಳೆ. ಗೈಸ್, ನಿಮಗೆ ಮತ್ತೊಬ್ರು ಪರ್ಸನನ್ನ ತೋರಿಸ್ಬೇಕಾ? ಇಲ್ಲಿ ನೋಡಿ, ಇಲ್ಲಿ ದುಬೈಯಿಂದ ಏನು ತಂದ ನಂಗೆ ಕೇಳಿ. ಗೈಸ್, ಏನು ತಂದಿಲ್ಲ. ದುಬೈಯಿಂದ ಬಂದವನೇ, ಏನು ತಂದಿಲ್ಲ. ಈಗ ನಮ್ಮ ಚಾರ್ಲಿ, ತಡಿ ತಡಿ, ಫಸ್ಟ್ ನಾನು ಹೋಗ್ತೀನಿ. ಗೈಸ್, ನಮ್ಮ ಚಾರ್ಲಿ ನಮ್ಮ ಅಣ್ಣ ನೋಡಿ ಒಂದು ಆಯ್ತು, ಒಂದು 3-4 ತಿಂಗಳು ಆಗೈತೆ. ಈಗ ಒಂದು ರಿಯಾಕ್ಷನ್ ನೋಡೋಣ ಬನ್ನಿ. ಚಾರ್ಲಿ, ಯಾರು ಬಂದಿದ್ದು?
ಅಲ್ಲಿ ನೋಡ, ಚಾರ್ಲಿ ಅನ್ನೋ, ಚಾರ್ಲಿ ಅನ್ನೋ. ನೋಡಲ್ಲಿ ನೋಡಲ್ಲಿ ನೋಡಲ್ಲಿ. ಗೈಸ್, ನಮ್ಮ ಅಣ್ಣ ಮನೆಗೆ ಬಂದ ತಕ್ಷಣನೇ ಅವ್ನ ಫ್ರೆಂಡಿನ ವಿಡಿಯೋ ನೋಡ್ದವನೆ. ಅದೇ ನಿನ್ನೆ ಮೊನ್ನೆ ಗ್ರೂಪ್ ಪ್ರವೇಶಕ್ಕೆ ಹೋಗಿದ್ವಲ್ಲ ಸೂರ್ಯಪ್ರಕಾಶ್, ಅದೇ ವಿಡಿಯೋ ಈಗ ನೋಡ್ತಾನೆ. ಹಾ ಹಾ ಗೈಸ್, ನಮ್ಮ ಅಪ್ಪ ಶೆಡ್ಡಲ್ಲಿ ಕುತ್ಕೊಂಡು ಅವ್ರದ್ದವ್ರದ್ದು ಗೊತ್ತಲ್ಲ ಜ್ಯೂಸ್ ತಗೋತವ್ರೆ ಅವರು ಮತ್ತೆ ಸ್ವಲ್ಪ ಜನ ರಿಲೇಟಿವ್ಸು. ಈಗ ಸುಮ್ಮನೆ ಕ್ಯಾಮ್ರಾ ತಗೊಂಡು ಹೋಗ್ತೀನಿ, ಅವ್ರ ರಿಯಾಕ್ಷನ್ ನೋಡ್ರಿ ನೀವೇ.
ಯಾವ ಮಗನೇ, ನೀರು ತರ್ಸ್ಲ?
ಹಾ ಹಾ
ನೀರು ತರ್ಸ್ಲ? ನೀರು ತರ್ಸ್ಲ? ಎಣ್ಣೆ ತಾತಿಯ?
ಹಾಂ, ಆಯ್ತು ಆಯ್ತು.
ಏನೋ ನನ್ನ ಮಗನೇ, ಏನೋ ಮಾಡ್ತಾ ಇದೀಯಾ?
ಎಷ್ಟೊತ್ತಿಗೆ ಬರಲಿ ಬುಧವಾರ?
ತರ್ಸ್ಲದೇನ?
ಯಾಕೆ?
ನೀರು ಬೇಕಾ?
ಏನಾದ್ರು ಬೇಕಾ?
ಏನು ಬೇಡ.
ಗುರುವಾರ.
ನಮ್ಮಪ್ಪ ವಿಡಿಯೋ ನೋಡಿ ಸಿಗರೆಟು ಮುಚ್ಚಿಡ್ಕತ್ತವ್ರೆ. ಗೈಸ್, ನಮ್ಮ ಅಣ್ಣ ಆಲ್ರೆಡಿ ಬುಲೆಟ್ ತಗೊಂಡು ಅವ್ನ ಫ್ರೆಂಡ್ ಅದೇ ಈಗ ಸೂರ್ಯನ ಮನೆಗೆ ಈಗ ಹೋಗ್ಬಿಟ್ಟು ಬರ್ತಾನೆ ಈಗ. ಗೈಸ್, ನಿಮಗೊಂದು ವಿಷಯ ಗೊತ್ತಾ ಗೈಸ್? ಜೇನು ಕಣ್ಗಳು ಜೇನು ಕಣ್ಗಳು ಸೊಬಕೆ ನೀ ತುಂಬಿದೆ. ಗೈಸ್, ಆಕ್ಚುಲಿ ಇವಾಗ ನಮ್ಮ ಅಣ್ಣ ಇದು ನಮ್ಮಮ್ಮ ಇವಾಗ ಕಬಾಬ್ ಬೇಯಿಸ್ತಾರೆ ಹಂಗಂತ ನೀವು ಅನ್ಕೋಬೋದು, ಎಲ್ಲಿ ಚಕ್ರಮ್ ಫ್ರೆಂಡ್ಸ್ ಕಾಣಿಸ್ತಾನೆ ಇಲ್ವಲ್ಲ, ಅವ್ರೇನು ಊಟಕ್ಕೇನೋ ಇವನು ಕರ್ದಿಲ್ವ ಹಂಗೆ ಹಿಂಗೆ ಅಂತ. ಆ್ಯಕ್ಚುಲಿ ಈಗ ಸಂಜೆ ಹಂಗೆ ಅಂದರೆ ಈಗ ರಾತ್ರಿ ಹಂಗೆ ಕರೆದಿದ್ದೆ, ಮಧ್ಯಾಹ್ನ ಅನ್ನೋದ್ಕಿಂತ ರಾತ್ರಿ ಹಂಗೆ ಅಂದರೆ ಮಧ್ಯಾಹ್ನ ಎಲ್ಲ ರಿಲೇಟಿವ್ಸ್ ಎಲ್ಲರೂ ಇದ್ರಲ್ಲ, ಸೊ ಅದಕ್ಕೆ ನಾನೇ ಅವರಿಗೆ ಅನ್ಕಂಫರ್ಟ್ ಫೀಲ್ ಆಗಬಾರ್ದು ಅಂದ್ಬಿಟ್ಟು ರಾತ್ರಿ ಒಂದು 8 ಗಂಟೆಗೆ ಬರ್ರೋ ಅಂತ ಅಂದೆ. ಇವಾಗ ಟೈಮ್ ಈಗ 7:30 ಆಗೈತೆ. ನಮ್ಮ ಅಮ್ಮ ಈಗ ರೆಡಿ ಮಾಡ್ತವ್ರೀಗ, ಮತ್ತೆ ಕಬಾಬ್ ಬೇಯಿಸ್ತವ್ರೀಗ. ಗೈಸ್, ಅಂತೂ ಫೈನಲ್ ಆಗಿ ಫ್ರೆಂಡ್ಸ್ ಎಲ್ಲರೂ ಬಂದವ್ರೆ ನೋಡಿ ಇಲ್ಲಿ. ಉತ್ತಮು, ನಮ್ಮ ಅವನೀಶು.
ಸಾಯ್ ಇಲ್ಲಿ ಆರಾಮ.
ನಡಿ ನಡಿ ನಡಿ. ನೋಡಿ ನಮ್ಮ ಬಾಸ್ ಬಂದವ್ರೆ. ಮಾ, ಫ್ರೆಂಡ್ಸ್ ಎಲ್ಲರೂ ಬಂದ್ರು.
ಚೋಟಾ ಚೇತನ್ ನೀನು. ಆಯ್ ಆಯ್ ಪುಂಡು, ಆರಾಮವ?
ಮೇಲನ್ನ
ದೃಷ್ಟಿ ತೆಗಿಯವ ನೋಡಾದ್ಮೇಲೆ ಹೆಂಗಾರ ಅಲ್ಲಿ ಸುಮ್ಮನೆ ತಮಾಷೆಗೆ ಅಲ್ವಾ?
ಅವನೀಶ್ ಒಬ್ಬ ಕಮೆಂಟ್ ಹಾಕಿದ್ದ, ನಿಮ್ಮ ಅವನೀಶ್ i20 friend ಎಲ್ಲಿ ಅಂತ.
ಗಾಡಿ ವಾಶ್
ಟ್ಯಾಕ್ಸಿ ಓಡಿಸ್ತವನೆ ಅಂದೆ.
ವಾಂತಿ
ಗೈಸ್, ಊಟ ಎಲ್ಲ ಆಯ್ತಾ? ನಮ್ಮ ಅವನೀಶು ಕ್ರೆಟಾ ತಂದಿದ್ದೆ. ಇವಾಗ ಕ್ರೆಟಾದಲ್ಲಿ ಹಂಗೆ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಈಗ ಕರ್ಕೊಂಡು ಹೋಗ್ತಾನೆ. ಈಗ ಮನೇಲಿ ದೊಡ್ಡವ್ರು ಏನಾದ್ರು ಈ ಕಾರ್ ತಗೊಂಡ್ ಬಂದಾಗ ಚಿಕ್ಕ ಮಗ್ಳು ಕರ್ಕೊಂಡು ಹೋಗ್ತಾರಲ್ಲ, ಸೇಮ್ ಹಂಗೆ ಈಗ ನಂಗೀಗ ಹಂಗೆ ಫೀಲ್ ಈಗ.
ಯಾಕೋ ಹಿಂದೆ ಕೂತಿದ್ಯಾ?
ಸರಿ ಆಯ್ತು ಇಳಿ, ಮುಂದಕ್ಕೆ ಬರ್ತೀನಿ.
ಹೋದೆ ಅಷ್ಟೇ, ಮುಗೀತು.
ಇವೆಲ್ಲ ಎಕ್ಸ್ಪೀರಿಯನ್ಸ್.
ಅಲ್ಲ, ಇವಾಗ ದೆವ್ವ.
Horror vlog.
ಹ್ಞೂ, ಸಾಕಾದಾಗ ಮಾಡ್ಬೋದು. ಓ, ಫಸ್ಟ್ ಇದು ತೆಗಿಲ, ಇದು ಗೊಂಬೆನ ಇದು? ಕ್ಯಾಮ್ರದಲ್ಲಿ ಸಡನ್ ಆಗಿ ದೆವ್ವ ತರ. ಓಯ್, ನೋಡ್ಲಲ್ಲಿ ಹೆಂಗೈತ್ ತಿರ್ಸಿಲಿ ನೋಡಲಿ.
ಅವನಿಗೆ ಓಡಿಸ್ಲಾ ನೀನು?
ಇಲ್ಲ, ಇಲ್ಲೇ ಅದು ಸ್ಪಾಟ್.
ಇಲ್ಲಲ್ಲ, ಯಾಕ್ಲಾ ಅಲ್ಲಿ ಹೋಗ್ಲಾ?
ಇಲ್ಲೇ ಕಣ್ಲ, ಪಾರ್ಕ್ ಮಾಡ್ಕೋಬೋದು.
ಏ, ಗುಂಡಿ ಐತ್, ಗುಂಡಿ ಐತ್ ಕಣ್ಲಾ ಇದೆಲ್ಲ.
ಈ ಜಾಗ ಇದೆ.
ಸಾಂಗ್ ಆಫ್ ಮಾಡು ಫಸ್ಟ್ ಫುಲ್. ಅದೇ ಫುಲ್ ಕಡಿಮೆ ಕೊಡು.
ನೋಡ್ಲಾ, ಆರಾಮಾಗಿ ನಿಂದಿಸ್ಕೋಬೋದು.
ಹೊಡಿ, ಅಲ್ಲಿ ಮುಂದೆ ಬೀಚ್ ಐತೆ.
ಹುಷಾರ್ ಕಣಲ್ಲ, ನೆಂದಿರುತ್ತೇನೆಲ್ಲ.
ಆಮೇಲೆ ನಮ್ನ ಎತ್ತ ಕೇಳ್ಬೇಡ ಆಮೇಲೆ.
ಊದ್ಕಣಲ್ಲ.
ಬಿಡು, ಒಳ್ಳೆ ಅಡ್ವೆಂಚರು.
ಇಲ್ಲೊಂದ್ಸತಿ ಒಂದು ಮನೇಲಿ ಇಲ್ಲಿ ಸಿಗಾಕೊಂಡಿತ್ತು.
ಇಲ್ಲಿ?
ಇಲ್ಲಿ.
ಹಾ.
ಅದನ್ನ ಇಲ್ಲಿ ಬಂದು ಬಿಟ್ಟಿದ್ದೆ.
ಹೆಡ್ಲೈಟ್ ಆನ್ ಮಾಡು, ಒಂದು ಸ್ನ್ಯಾಪ್ ತೆಗಿತೀನಿ.
ಗೈಸ್, ಸೇಮು ಇವಾಗ ಹೆಂಗ್ ಬಂದಿದೀವಿ ಅಂದ್ರೆ, ಈ ಅಂಕಲ್ದಿರೋ ಅಥವಾ ಈ ಸ್ವಲ್ಪ ಇರುತ್ತಲ್ಲ ನನ್ನ ಗ್ರೂಪಲ್ಲಿ ಎಣ್ಣೆ ಕುಡಿಯೋರ್ ಥರ ನೋಡಿಲಿ, ಇಲ್ಲಿ ಕಾರಿಲ್ಲಿ ಹಾಕೊಂಡು ಸೇಮು. ಈಗ ಎಲ್ಲಿ ಬಂದಿದೀವಿ ಅಂದ್ರೆ, ಅದೇ ಇದು ನಾವು ಮಾಮೂಲಿ ಬಂಡೆ ಸ್ಪಾಟಿಗೆ ಬರ್ತೀವಲ್ಲ, ಅದೇ ಸ್ಕ್ವೇರ್ ಕೆರೆ ಅಂತೀವಲ್ಲ, ಅದೇ ಅಂದರೆ ಅದೇ ರೋಡಲ್ಲಿ ಲೆಫ್ಟ್ ಸೈಡು, ಅದೇ ಮಾಮೂಲಿ ಇಲ್ಲಿ ನಾವು ಕಲ್ ಮೇಲೆ ಇಲ್ಲಿ ಕೂರ್ತೀವಲ್ಲ, ಸೇಮ್. ಏನು ಎಲ್ಲರೂ ಸ್ನ್ಯಾಪ್ ಮೇಲೆ ಸ್ನ್ಯಾಪು, ಸ್ನ್ಯಾಪ್ ಮೇಲೆ ಸ್ನ್ಯಾಪು. ಗೈಸ್, ನೋಡಿ ಇಲ್ಲಿ ಹೆಂಗೆ ಕಾಣಿಸ್ತೈತೆ ಅಂದ್ರೆ, ಇವಾಗ ವೈಡ್ ಆಂಗಲ್ಗೆ ಹಾಕರ್ ಏನೂ ಕಾಣಿಸ್ತಿಲ್ಲ.
ತಾತಿರ ಕಣಪ್ಪ ಶ್ರೀಮಂತರು.
ಅವ್ರು ಕಣಪ್ಪ 15, ನಾವು 14, ಬಡವರು ನಾವು.
ಬಾಯ್ಲಿ ಕಡೆ ಸೈಡಿಗೆ ಹೇಳ್ತೀನಿ. ಅವನೀಶ್ ಇಲ್ಲಿ ಮುಂದೆ ಏನೋ ಸಮಾಧಿ ಏನೋ ನೋಡೋದಂತೆ, ಈಗ ಅದನ್ನ ಈಗ ನೋಡಕ್ ಹೋಗ್ತಿದೀವಿ. ಅವನೀಶ್, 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 ಅವನೇ. ಗೈಸ್, ಏನ್ ಧೈರ್ಯ ನೋಡಿ ಗೈಸ್ ನಮ್ಮ ಅವನೀಶಿಗೆ, ಒಬ್ನೇ ಎಲ್ಲೆಲ್ಲಿ ಹೋಯ್ತಾನೆ. ಆ ಸಮಾಧಿ ಇಲ್ಲಿ ಯಾವ್ದು ಇಲ್ಲ ಕಣ್ಲ. ಏ, ಇಲ್ಲ ಕಣ್ಲ. ಅಲ್ಲಿ ಹೋಗಿ ಸಾತ್ವಿಕ್ ಎಷ್ಟು ಸಲ ಗುಚ್ಚೋಯ್ತಂಗ್ ಗೊತ್ತಾ? ವಾನ ಸಾಕು ಬಾ, ಜಾಸ್ತಿ ಹೊತ್ತು ಇಲ್ಲಿ ಇರೋದು ಬೇಡ. ಗೈಸ್, ಬನ್ನಿ ವಾನ. ಲಾವಣ್ಯ ಕಾರಲ್ಲಿ ಒಂದು ರೌಂಡ್ ಹೋಗಿ ಬಾಯ್ ಬಾಯ್ ಎಲ್ರಿಗೂ ಹೇಳಿ ಈಗ ನಾನೀಗ ಮನೆಗೆ ಹೋಗ್ಬೇಕು ಗೈಸ್. ಇನ್ನೇ ನಿಂಗೂ ಬಾಯ್ ಬಾಯ್ ಹೇಳೋದು. ಈಗ ಹೋಗಿ ಎಡಿಟ್ ಬೇರೆ ಮಾಡಬೇಕು, ನಾಳೆ ಬೇರೆ ಕಾಲೇಜ್ ಐತೆ, 8:30ಗೋ 9 ಗಂಟೆಗೋ ಎಷ್ಟಕ್ಕೋ ಐತೆ. ನಿದ್ದೆ ಏನು ಎಳಿತೈತೆ ಅಂದರೆ ಸಖತ್ ನಿದ್ದೆ ಎಳಿತೈತೆ. ಸರಿ, ಮತ್ತೆ ಬತ್ತೀಯಾ? ಬಾಯ್.